ಹೇಳಿ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ 14 ನಿವೇಶನಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರು ಒಂದು ಪತ್ರವನ್ನು ಬರೆದಿದ್ರು. ಅದು ತಮ್ಮ ಕೈ ಸೇರಿದೆಯಾ? ಹೇಗೆ ಸೇರಿದೆ?
ಹೌದು, ನನ್ನ ಕೈ ಸೇರಿದೆ. ಶ್ರೀಮತಿ ಪಾರ್ವತಿ ಅವರ ಪುತ್ರರು ಆದಂಥ MLC ಆದಂಥ ಯತೀಂದ್ರ ಅವರು ಇವತ್ತು ನಮ್ಮ ಕಚೇರಿಗೆ ಭೇಟಿ ನೀಡಿ ಪತ್ರ ಕೊಟ್ಟು ಹೋಗಿದ್ದಾರೆ. ಆ ಪತ್ರನ ಕನ್ಸಿಡರ್ ಮಾಡಿಬಿಟ್ಟು ಏನು ನೆಕ್ಸ್ಟ್ ಆ್ಯಕ್ಷನ್ ತೊಗೊಬೇಕು, according to the procedure action ತೊಗೊಳ್ತೀವಿ.
ಈಗ ಆ ಸೈಟ್ ವಾಪಸ್ ತೆಗೆದುಕೊಳ್ಳೋಕೆ ಬರುತ್ತಾ ಸರ್?
ಅದನ್ನ ನೋಡಬೇಕು. ನಾನೆಲ್ಲ ಈಗ ಹೋಗ್ಬಿಟ್ಟು ಪ್ರೊಸೀಜರ್ ಚೆಕ್ ಮಾಡ್ಕೊಳ್ತಿದ್ದೀನಿ. ಬೆಳಿಗ್ಗೆಯಿಂದ ದಸರಾ ಪ್ರಿಪ್ರೇಷನ್ಸಲ್ಲಿ ಬ್ಯುಸಿ ಇದ್ದೆ, ಅದಕ್ಕೆ ವಿಸಿಟ್ ಮಾಡ್ತಾಯಿದ್ದೆ. ಪತ್ರ ಕೊಟ್ಟೋಗಿದ್ದಾರೆ, ಈಗೆಲ್ಲ ಚೆಕ್ ಮಾಡಿಕೊಂಡು ಇದು ಮಾಡ್ಕೊಳ್ತೀನಿ.
ಪ್ರೊಸೀಜರ್ ಹೇಗೆ ಸರ್ ಅಂತ ಅದು?
ಅದೇ ನಾನು ನೋಡ್ಕೊಬೇಕು, ಈಗ ಹೋಗಿ ಚೆಕ್ ಮಾಡ್ಕೊಬೇಕು ಇವರೇ.
ಸರಿ, ನಿನ್ನೆ ಅವ್ರದ್ದು 3 ಪುಟಗಳ ಪತ್ರಗಳಿತ್ತು. ಒಂದು ಮನವಿ ಪತ್ರ, ಇನ್ನೊಂದಷ್ಟು 2 ಪುಟ ಇತ್ತು. ತಮಗೆ ಸಿಕ್ಕಿರೋದು ಒಂದೇ ಪುಟ.
ನಮಗೆ ಮನವಿ ಏನು ಕೊಟ್ಟಿದ್ದಾರೆ ಅದು ಮಾತ್ರ ಕೊಟ್ಟಿದ್ದಾರೆ, ಒಂದು ಪೇಜ್ ಪತ್ರ ಅಷ್ಟೇ ಅಷ್ಟೇ, ಬೇರೆ ವಿಚಾರ ಯಾವುದಿಲ್ಲ.
ಅದು ಬಿಟ್ಟರೆ ಬೇರೆ ವಿಚಾರಗಳು ಯಾವುದು ಇಲ್ಲ. ಅಲ್ಲಿ ಕಾರಣವನ್ನ ಏನು ಮೆನ್ಷನ್ ಮಾಡಿದ್ದಾರೆ
ಇಲ್ಲ, ಕಾರಣ ಏನು ಕೊಟ್ಟಿಲ್ಲ. ನಮ್ಮದು ನಿನ್ನೆ ಕೊಟ್ಟಿದ್ರಲ್ಲ, ನೀವೇ ನೋಡಿದ್ದೀರಲ್ಲ, ಅದೇ ನಮಗೆ ವಾಪಸ್ ತಗೊಳ್ಳಿ ಅಂತ ಸ್ವಇಚ್ಛೆಯಿಂದ ಕೊಡ್ತಾ ಇದ್ದೀವಿ, ವಾಪಸ್ ತಗೊಳ್ಳಿ ಅಂತ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಈಗ ಕೇಸ್ಗಳು ನಡೀತಾ ಇರೋ ಕಾರಣಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ವಾಪಸ್ ತೆಗೆದುಕೊಳ್ಳೋಕೆ ಬರುತ್ತೆ?
ಅದಕ್ಕೆ ಏನು ಸಂಬಂಧ ಇದೆಯಾ ಏನೂ ಇಲ್ಲ ಅಂತ ನಾನು ಲೀಗಲ್ ಒಪಿನಿಯನ್ ತೊಗೊಂಡು ಪ್ರೊಸೀಜರ್ ಏನಿದೆ ಅದು ನೋಡಿಕೊಂಡು ಇದು ಮಾಡ್ಕೊತೀನಿ.
ನೀವು ಅದಕ್ಕೆ ಎಷ್ಟು ದಿನದೊಳಗೆ ರಿಪ್ಲೈ ಕೊಡ್ತೀರಾ?
ಅದೇನು ಟೈಮ್ ಲೈನ್ ಏನಿಲ್ಲ, I can take decision any time, but ಪ್ರಾಪರಾಗಿ ಏನಿದೆ ಅಕಾರ್ಡಿಂಗ್ ಟು ಲಾ ಆ ಥರ ಡಿಸಿಷನ್ ತೊಗೊಬೇಕು.
Time
ಸರ್? ತಮ್ಮ ಅನುಭವದಲ್ಲಿ ತಾವು ಕರ್ತವ್ಯ ನಿರ್ವಹಿಸಿದ ಸಂದರ್ಭದಲ್ಲಿ ಈ ರೀತಿಯಂತ ಪ್ರಕರಣಗಳ ಹಿಂದೆ ಯಾವಾಗಲಾದ್ರು ನೋಡಿದ್ರಾ?
ನಾನು ಈಗ ಬಂದೆ ಇಲ್ಲಿಗೆ 2 ಮಂತ್ಸ್ ಆಯಿತು.
ಅಲ್ಲ, ಇದಂತಲ್ಲ, ಬೇರೆ ವಿಚಾರಗಳಲ್ಲಿ.
ಈ ಥರ ನಾನು ಕಮಿಷನರ್ ಎಲ್ಲೂ ಆಗಿರಲಿಲ್ಲ, ಇಲ್ಲೇ ಫಸ್ಟ್ ಟೈಮ್ ಆಗಿದ್ದೀನಿ ಇವರೇ.
ಅಲ್ಲ, ಟ್ರೈನಿಂಗ್ ಸಂದರ್ಭ, ತರಬೇತಿ ಸಂದರ್ಭಗಳಲ್ಲಿ ಈ ರೀತಿ ವಿಚಾರಗಳು ಬಂದ್ರೆ ಒಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸ್ತಾರೆ.
ಈ ಥರದ್ದು ನಾನು ಯಾವತ್ತೂ ನೋಡಿಲ್ಲ. ಯಾವತ್ತೂ ಏನಿದೆ ಆ್ಯಕ್ಟ್ ಪ್ರಕಾರ, ಪ್ರಾವಿಷನ್ಸ್ ಪ್ರಕಾರ ಏನಿದೆ ಅದ್ರ ಪ್ರಕಾರ ಇದು ಮಾಡ್ಕೋತೀವಿ.
ಆಕ್ಟ್ ಅಲ್ಲಿ ಪ್ರಾವಿಷನ್ಸ್ಗಳು ಇದಾವ ಅಂತ
ಚೆಕ್ ಮಾಡ್ಕೋಬೇಕೀಗ.
ಮೇಡಮ್ ಬಂದಿದ್ರು ಸರ್?
ಹೌದು, ಇಲ್ಲ, ಅವರ ಪುತ್ರರು ಬಂದು ಕೊಟ್ಟೋಗಿದ್ದಾರೆ.
ಅವರೊಬ್ಬರೇ ಬಂದಿದ್ರು.
ಹೌದು,
ಈಗ ಮತ್ತೆ ಲೆಟ್ರ್ ಅದೇ ರಿಜಿಸ್ಟರ್ ಕ್ಯಾನ್ಸಲ್ ಮಾಡಿ ಮತ್ತೆ ಅವ್ರು ಕರೆಸಿ ಸೈನ್ ಹಾಕ್ಸ್ಕೊಳ್ಳೋದು ಆ ಥರದ್ದೆಲ್ಲ ನಡೀತಾ ಹೇಗೆ ಸರ್ ಅಂತ?
ನೋಡಬೇಕು ಈಗ ಪ್ರೊಸೀಜರ್ ನೋಡಿಕೊಂಡು I can comment it later.
ಯಾಕಂದ್ರೆ ಸರ್,
ಅಲ್ಲ, ಅವ್ರು ಕೇಳ್ತಾ ಇರೋದು
ಹ್ಞೂ
ನಗರಾಭಿವೃದ್ಧಿ ಪ್ರಾಧಿಕಾರದ ಕಾಯ್ದೆಯ ಪ್ರಕಾರ ಒಮ್ಮೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಬ್ಬರಿಗೆ ಖಾತೆ ಮಾಡಿಕೊಟ್ರೆ ಅದರ ಸಂಪೂರ್ಣ ಮಾಲೀಕತ್ವ ಅವ್ರಿಗೆ ಇರುತ್ತೆ.
ಹ್ಞೂ ಅವ್ರಿಗಿರುತ್ತೆ.
ಸೊ ಅವರಿಂದ ವಾಪಸ್ ತೆಗೆದುಕೊಳ್ಳಿಕ್ಕೆ ಬರಲ್ಲ ಅನ್ನೋ ಒಂದು ಮಾತಿದೆ.
ಅದೇ ಈಗ ಅವರು ಸ್ವಇಚ್ಛೆಯಿಂದ ಕೊಡ್ತಿದ್ದಾರಲ್ಲ, ಅದನ್ನು ಕನ್ಸಿಡರ್ ಮಾಡಬೇಕು. ನಾನು ಚೆಕ್ ಮಾಡ್ಕೊಬೇಕು ಇವರೇ ಈಗ.
ಆ ತರ ಸಾಮಾನ್ಯವಾಗಿ ಅವರೇ ಮಾಲೀಕರಾಗಿರ್ತಾರೆ. ಈಗ ಮುಡಾಗೂ ಅದಕ್ಕೂ ಸಂಬಂಧ ಇರೋದಿಲ್ಲ ಮುಡಾ ಅಂತಲ್ಲ.
ಹ್ಞೂ ಈಗ ಅವರೇ ಮಾಲೀಕರು, ಬಟ್ ಅವ್ರು ಕೊಟ್ಟಿದ್ದಾರೆ ಸ್ವಇಚ್ಛೆಯಿಂದ ನಾವು ಬಿಟ್ಕೊಡ್ತಾ ಇದೀವಿ ಅಂತ. We have to check it, verify it and come back to you.
Sir, ಈಗ ಲೋಕಾಯುಕ್ತರು ಮತ್ತೆ ಏನೋ ಡಾಕ್ಯುಮೆಂಟ್ಸ್ ಕೇಳಿದಾರಾ ಅಥವಾ ED ಅವರು ಏನೋ ಡಾಕ್ಯುಮೆಂಟ್ಸ್ ಬೇರೆ ವಿಷಯ ಅಲ್ಲ, ಬೇರೆ
ಇಲ್ಲ, ಯಾರೂ ಏನು ಕೇಳಿಲ್ಲ. ಲೋಕಾಯುಕ್ತದವರು ಮಾತಾಡಿದ್ದಾರೆ, ಅವ್ರು ಏನು ಕೇಳ್ತಾರೆ ಅದು ಕೊಡ್ತೀವಿ. ಇಡಿಯಿಂದ ಆ ಕಡೆಯಿಂದ ನಮಗೇನು ಬಂದಿಲ್ಲ ಇವರು.
ಏನು ಲೋಕಾಯುಕ್ತರು ಕೇಳಿದಾರೆ ಸರ್ ನಿಮಗೆ ಡಾಕ್ಯುಮೆಂಟ್ಸ್?
ಲೋಕಾಯುಕ್ತದವರು ಅಲ್ಲ, ನಮಗೆ ಈ ಥರ ಸಹಕಾರ ಕೊಡಬೇಕು ಅಂತ ಪತ್ರ ಬರೆದಿದ್ದಾರೆ ಅಷ್ಟೇ.
ಓಕೆ
ಸರಿ
ಸರ್, ಇದ್ರ ಜೊತೆಗೆ ಇವತ್ತು ಅವರು ತನಿಖೆಯನ್ನು ಚುರುಕು ಮಾಡಿದರೆ ಅದು ಜಾಗಕ್ಕೆ ಹೋಗಿ ಸರ್ವೆ ಮಾಡುವಂತ ಗೊತ್ತಾಗ್ತದೆ.
ಹ್ಞೂ ಹೌದೌದು.
ತಮ್ಮ ಇಲಾಖೆ ಅಧಿಕಾರಿಗಳು ಸಹ ಸಾಥ್ ನೀಡ್ತಾ ಇದ್ದಾರೆ.
ಹಾಂ, ಹ್ಞೂ
ನೀವು ಟೀಮ್ನ ಕೊಟ್ಟಿದ್ದೀರಾ ಅಥವಾ ಹೇಗೆ?
ಅವ್ರು ಕೇಳಿದ್ದಾರೆ ಇವ್ರು ಇವ್ರು ಬೇಕು ಅಂತ.
ಯಾರ್ಯಾರನ್ನು ಹೋಗಿದ್ದಾರೆ?
Special land acquisition officer, town planning member ಅವರೆಲ್ಲ ಹೋಗಿದ್ದಾರೆ, ಸರ್ವೇಯರ್ಸ್.
ಯಾವಾಗ ಅಪ್ಡೇಟ್ ಸಿಗ್ಬೋದು ಸರ್ ಇದ್ರ ಬಗ್ಗೆ, ಪತ್ರದ ಬಗ್ಗೆ?
1 or 2 days ಹೇಳ್ತೀನಿ. ಹಾಂ, ಸಿಕ್ಕರೆ ಓಕೆ. Thank you ಇವರೇ, thank you very much ಎಲ್ಲರಿಗೂ.
Thank you so much.
Okay,
sir, 2 ನಿಮಿಷ ನಿಂತ್ಕೊಂಬಿಡಿ.
ತುಂಬ ಕೆಲಸ.